ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸೋರೆಕಾಯಿದು ಸಾರು, ಅದ್ರ ಜೊತೆ ಮುದ್ದೆ. ಈಗ ಒಂದು ದೊಡ್ಡ ಸೋರೆಕಾಯಿ ಹಚ್ಚಿ ಇಟ್ಕೊಂಡಿದ್ದೀನಿ, ಟೊಮೆಟೊ ಹಚ್ಚಿ ಇಟ್ಕೊಂಡಿದ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಈಗ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಹುಣಸೆ ಹಣ್ಣು ರಸ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ಮನೇಲಿ ಮಾಡಿ ಸಾಂಬಾರು ಪುಡಿ, ಆಮೇಲೆ ಧನಿಯಾ ಪುಡಿ, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಈಗ ಮೊದಲು ತೋರಿಸ್ತಾಯಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಬಾಣಲಿಗೆ, ಆಮೇಲೆ ಈ ಮತ್ತು ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂದ ತಕ್ಷಣ ಹಚ್ಚಿದು ಬೆಳ್ಳುಳ್ಳಿ ಇದು ಬೆಳ್ಳುಳ್ಳಿ ಹಾಕಿಬಿಡ್ತೀನಿ. ಆಮೇಲೆ ಕರಿಬೇವು, ಆಮೇಲೆ ಇದು ಖಾರ ಪೌಡ್ರು, ಪ್ಲೇನ್ ಚಿಲ್ಲಿ ಪೌಡ್ರ್ ಇತ್ತಲ್ಲ, ಅದು ಒಂದು ಸ್ವಲ್ಪ ಎಣ್ಣೆ ಜೊತೆಗೆ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಒಗ್ಗರಣೆಗೆ ಹಚ್ಚಿ ಹಾಕಿಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸು. ಇದು ಬೆಳ್ಳುಳ್ಳಿ ಹಾಕಿ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಈ ಗಮ್ಮನ್ನೋ ಸ್ಮೆಲ್ಗೆ ಅಡುಗೆ ಚೆನ್ನಾಗಿರ್ಬೋದು ಅನಿಸುತ್ತೆ. ಆಮೇಲೆ ಟೊಮೆಟೊ ಹಾಕ್ತೀನಿ. ಸ್ವಲ್ಪ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಅದು ಮೆತ್ತಗೆ ಸಣ್ಣ ಉರಿಯಲ್ಲಿ ಇದು ಸರಿ ಈರುಳ್ಳಿ ಬೆಳ್ಳುಳ್ಳಿದು ಫುಲ್ ವಾಸನೆ ಹೋಗಬೇಕು. ಇದೆಲ್ಲ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಇದು ಇದು ಹಚ್ಚಿದು ಸೋರೆಕಾಯಿ ಇತ್ತಲ್ಲ ಪೀಸು, ಅದನ್ನು ಹಾಕಿಬಿಟ್ಟು ಎಲ್ಲ ಇದು ಹಾಕಿ ಸ್ವಲ್ಪ ನೀರು ಅದರಲ್ಲೇ ಬಂದುಬಿಡುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಚಿಮ್ಕಿಸ್ಬಿಟ್ಟು ಹಾಗೆ ಮುಚ್ಚಿ ಇಡಬೇಕು ಫ್ರೆಂಡ್ಸು. ಸಣ್ಣ ಉರಿಯಲ್ಲಿ ಬೇಯ್ತಾ ಇರುತ್ತಲ್ಲ, ಆಯ್ತು ನೋಡಿ ಇವಾಗ ಬೆಂದಾಯಿತು. ಒಂದು 10 ನಿಮಿಷ 15 ನಿಮಿಷ ಬಿಟ್ಟಿದ್ದೀನಿ. ಇವಾಗ ಬೆಂದಮೇಲೆ ಇದು ಸಾಂಬಾರು ಪೌಡರ್ ನಾನು ಮನೆಯಲ್ಲೇ ಮಾಡಿದ್ದು. ಇದು ಧನಿಯಾ ಪೌಡ್ರು ಸ್ವಲ್ಪ ಹಾಕಿದ್ದೀನಿ, ಧನಿಯಾ. ಇದಾದಮೇಲೆ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮತ್ತು ಪ್ಲೇನ್ ಚಿಲ್ಲಿ ಪುಡಿ, ಆವಾಗ ಹುಣಸೆಹಣ್ಣು ರಸ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಾಕಿದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದಕ್ಕೆ ತೆಂಗಿನಕಾಯಿ ಏನು ಬೇಡ, ಮತ್ತು ರುಬ್ಬೋದು ಏನು ಬೇಡ, ತುಂಬ ಈಸಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಇದು ಮುದ್ದೆ ಒಂದು ಕಡೆ ಮಾಡ್ಕೋಬೋದು, ಇದು ಒಂದು ಕಡೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಪೌಡ್ರ್ ಹಾಕ್ಬಿಟ್ಟು ಹುಣಸೆಹಣ್ಣು ರಸನೂ ಹಾಕಿ ಚೆನ್ನಾಗಿ ಕುದಿಸು. ಅದು ಬೇಳೆನೂ ಬೇಯಿಸಿ ಇಟ್ಕೊಂಡಿದ್ದೆನಲ್ಲ, ಸಾರಿ ಅದು ಹೇಳಿದ್ದೆ. ಇದು ಸ್ವಲ್ಪ ತೊಗರಿಬೇಳೆ ಅಥವಾ ಹೆಸರುಬೇಳೆ ಎರಡೂ ಮಿಕ್ಸ್ ಮಾಡಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದು ಹಾಕಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಒಂದು ಹದ ಹಾಂ. ಆಮೇಲೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ, ತೆಳ್ಳಗೆ ಬೇಕಂದರೆ ನೀರು ಎಕ್ಸ್ಟ್ರಾ ಸೇರಿಸ್ಬೋದು, ಇಲ್ಲ ಬೇಳೆ ಬೇಯಿಸಿದ ನೀರಿರುತ್ತಲ್ಲ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಎಮ್ಮಿ ಎಮ್ಮಿ ಇದು ಮುದ್ದೆ ಮತ್ತು ಸೋರೆಕಾಯ್ದು ಸಾಂಬಾರು ತವೆ ಥರ ಬರುತ್ತೆ. Bye friends.